ಇವಾಗ ನೀವು ಬಿತ್ತನೆ ಮಾಡಿದ್ದು ಯಾವ್ಯಾವ ಏನೇನು ಬಿತ್ತನೆ ಮಾಡಿದಿರ ಅಂತ ಹೇಳಿ ಒಂದ್ಸರಿ.
ರಾಗಿ ಸರ್, ಅವರೆ, ತೊಗರಿ, ಅರಳು, ಜೋಳ, ಹುಚ್ಚೆಳ್ಳು, ಸಾಸಿವೆ.
ಹಾಂ. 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 ಹ್ಞೂ. ಹಾಂ. ಓಕೆ. ಇದೆಲ್ಲ ಬಿತ್ತನೆ ಆದಮೇಲೆ ಮೊದಲ ರಾಶಿ ಯಾವ್ದು ಮಾಡಿದ್ದು?
ಹಾಂ. ಮೊದಲು ಸಾಸಿವೆ ಬರುತ್ತೆ ಸರ್.
ಸಾಸಿವೆ ಎಷ್ಟು ದಿವಸಕ್ಕೆ?
ಅಂದರೆ ಮಾರ್ಚ್,
ಜೊತೆ ಇದೆ ಇದು ಅಲಸಂಡೆ.
ಇದು ನವಂಬರ್ ಇನ್ನು ಮುಂಚೆ ಬರ್ತದೆ.
ನವಂಬರ್ ತಿಂಗಳ
ನವಂಬರ್ ತಿಂಗಳಲ್ಲಿ ಮೊದಲನೇದ್ದು ಬಂದಿತ್ತು.
ಹಾರ್ವೆಸ್ಟ್ ಆಗುತ್ತೆ.
ನೀವು ಬಿತ್ತನೆ ಮಾಡಿದ್ದು ಸೆಪ್ಟೆಂಬರ್
ಆಗಸ್ಟ್.
ಇಲ್ಲ, ಆಗಸ್ಟ್
ಇದು ಅಲಸಂಡೆ.
ಆಗಸ್ಟಲ್ಲಿ ಮಾಡಿದ್ದು.
ಫಸ್ಟ್ ವೀಕು.
ಮೊದಲು ನವಂಬರಲ್ಲಿ ಸಾಸಿವೆ ಬಂತು.
ಸಾಸಿವೆ.
ಸಾಸಿವೆ ನಂತರ
ಹುಚ್ಚೆಳ್ಳು.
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 ಹಾಂ.
ಅದು ಯಾವಾಗ?
ಅದು ಹುಚ್ಚೆಳ್ಳು December first
December sir.
ಡಿಸೆಂಬರಲ್ಲಿ ಬಂತು.
ವೀಕ್
ಹುಚ್ಚೆಳ್ಳು ಆದಮೇಲೆ ನೆಕ್ಸ್ಟ್ ರಾಗಿ.
ರಾಗಿ ಸರ್. ಹಾಂ ಸರ್.
ರಾಗಿ ಆದಮೇಲೆ
ಆಮೇಲೆ ಅರಳು ಬರ್ತೈತೆ, ಅವರೆ ಬರ್ತದೆ.
ಹಾಂ, ಅವರೇ ಬರುತ್ತೆ. ಇವಾಗ ಬಂದಿರೋದು 4 ಬಂದಿದೆ ನಿಮಗೆ.
ಹಾಂ ಸರ್.
ಫಸ್ಟ್ ಇದು ಅಲಸಂಡೆ ಅಲ್ಲ.
4 ಬಂತ, 3 ಬಂತ?
ಮೂರು ಸರ್, ಸಾಸಿವೆ, ಹುಚ್ಚೆಳ್ಳು, ರಾಗಿ.
3 ಬಂದಿದೆಯಲ್ಲ. ಹಾಂ, ಇವಾಗ ನೆಕ್ಸ್ಟು ಈಗ ಎಲ್ಲಿವರೆಗೆ ಇರುತ್ತೆ?
ಅಲ್ಲ ಅಲ್ಲ, ಅದು
ಹರಳು ಯಾವಾಗ ಬರುತ್ತೆ? ಕೊನೆಗೆ ಬರೋದು ಯಾವುದು?
ಅರಳು ಇವಾಗ ಅಲ್ಲೇ ಬಂದೈತೆ ಸರ್, ಒಂದೊಂದು
ತೊಗರಿನಾ?
ಹರಳು ಬಂದಿದೆಯಾ?
ಬಂದೈತೆ. ಅಂದರೆ ಇನ್ನು ಮುರಿದಿಲ್ಲ. ಇದು ಲೇಟಾಗಿ ಚೆಲ್ಲೋದಲ್ಲ, ಈಗ ಗೊನೆ ಮಾಡ್ತದೆ.
ಹಾಂ.
ಏಯ್, ತೊಗರಿ ತಾನೇ ಇದು?
ನಾವು ಮುಂಚೆ ಹಾಕಿದ್ವಲ್ಲ, ಅಲ್ಲಲ್ಲೇ ಅರಳು ಗೊನೆ ಬಂದೈತೆ.
ಇವಾಗ ನೆಕ್ಸ್ಟ್ ಯಾವುದು ಏನು ಬರುತ್ತೆ ಈಗ?
ಅರಳು ಬರುತ್ತೆ.
ಹರಳು ಬರುತ್ತೆ.
ಲಾಸ್ಟ್ ಕೊನೆಯವರೆಗೂ, ಲಾಸ್ಟ್ವರೆಗೂ
ಅದಾದಮೇಲೆ
ಅರಳಿರುತ್ತೆ.
ಅರಳಿರುತ್ತೆ ಸರ್.
ಹರಳು ಇರುತ್ತೆ ಕೊನೆವರೆಗೆ.
ಲಾಸ್ಟ್
ಪಕ್ಕದಲ್ಲೆಲ್ಲ ಹೊಡ್ಕೊಂಡು ಹೊಡ್ಕೊಂಡು ಬರ್ತಾನೆ ಇರ್ತದೆ ಸರ್.
ಹಾಂ, ನೀವು ಇಬ್ಬರೇ ಮಾಡ್ತೀರಲ್ಲ ಇದು?
Vasu, different sizes,
ಒಂದ್ಸಲ ಕೇಳಿದ್ರೆ ಮಾಡೋಕ್ಕಾಗ್ದಾಗ ಆಳುಗಳು ಕರ್ಕೊತೀವಿ ಸರ್.
ಆಳುಗಳು ಬರ್ತಾರೆ.
ಹ್ಞೂ ಸರ್.
green ಎಲ್ಲ ಬೇಕಾದ
ಅದು ಹಾಂ, ನಿಮಗೆ ಬೇರೆ ಕೆಲಸ ಇದ್ದಾಗ ಬರ್ತಾರೆ.
ಮುಯ್ಯಾಳ್ ಥರ ಇದು ಮಾಡ್ಕೋತಾರೆ
ಇದು ಅಂದರೆ ನಾನು ಏನು ಕೇಳೋದಂದರೆ, 1 ಎಕರೆ 2 ಎಕರೆ ಇದ್ದಾಗ ಇಬ್ಬರೇ ಗಂಡ ಹೆಂಡತಿ ಸೇರಿ ರೈತರು ಮಾಡ್ಬೋದಾ ಅಂತ, ಈ ಥರ ಬಹುಬೆಳೆ ಪದ್ಧತಿಯಲ್ಲಿ?
ನಾವು ಆಳ್ಗೆ ಹೋಗಿ ಮಾಡೋದು. ಹ್ಞೂ ಸರ್. ಸರ್, ಕಷ್ಟ ಆಯ್ತದೆ.
ಒಂದು ಎಕರೆ ಇದೆ.
1 ಎಕರೆ ಇದ್ರೆ ಮಾಡ್ಬೋದು ಸರ್.
1 ಎಕರೆ ಇದ್ದರೆ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಸರ್.
ಒಂದು 8ರಿಂದ 10 ಬೆಳೆ, ಬೇರೆ ಬೇರೆ ಬೆಳೆ, ನಮಗೆ ಆಹಾರಕ್ಕಾಗೋ ಬೆಳೆ ಮಾಡ್ಬೋದು.
ಮಾಡ್ಕೋಬೋದು ಸರ್. ಬೆಳ್ಕೊಬೋದು ಸರ್ ನಾವು.
ಇದ್ರ ಜೊತೆ ನೀವು ಸೊಪ್ಪು ಬರುತ್ತಾ?
ಅಂದರೆ ಅಣ್ಣೆ ಸೊಪ್ಪು.
ಇಲ್ಲಿ
ಹಾಂ, ಅದೇ ಅದೇ
ಹ್ಞೂ ಸರ್.
ನಾವು ಪ್ರಯೋಗ
ಇದ್ರ ಸೊಪ್ಪು
ಹ್ಞೂ ಸರ್.
ಮಾಡ್ತಿರೋದೇನು ಅಂದರೆ, ಈಗ ಗಿಡನೇ
ನೀವು ಕಳೆ
ಊಟಕ್ಕಾಗುವಷ್ಟಕ್ಕೆ.
ಬೆಳೆದಿದ್ದೀವಲ್ಲ, ಬಟ್ ಒಂದೊಂದು ಗಿಡದ್ದು ಒಂದೊಂದು ಕಾಳು.
ಥರ ನಾವೇನು ಅಂತೀವಿ, ಆ ಥರ ಸೊಪ್ಪುಗಳ ಏನೇನು ಬಂದಿದೆ?
ಹ್ಞೂ ಸರ್.
ಉದಾಹರಣೆಗೆ ಇದು ಹರಳು
ಅಣ್ಣೆ ಸೊಪ್ಪು
ಹಾಂ.
ಔಡ್ಲ ಅಂತೀವಲ್ಲ, ಇದ್ರ
ನೋಡಿ, ದಾರೆಕಾಯಿ ಥರ ಬಂದೈತೆ.
ಹಾಂ.
ಬೇರುಗಳು ಬಹಳ ಆಳವಾಗಿ ಹೋಗ್ತವೆ.
ಆಮೇಲೆ ಇದು ಇನ್ನೊಂದು ಮೇಲ್ಗಡೆ ಇನ್ನೊಂದು ಥರ ದಾರೆಕಾಯಿ ಥರ ಬಂದೈತೆ ಸರ್.
ಸೊ ಎಂಥ ಗಟ್ಟಿ ಪದರದ ಮಣ್ಣಲ್ಲೂ ಕೂಡ
ಹ್ಞೂ.
ಒಂದು ಎರಡು ಮೂರು ಥರ ದಾರೆಕಾಯಲ್ಲಿ ಮೂರು ಥರ ಬರ್ತದೆ.
ಹೋಗಿ
ಹಾಂ,
ಅಣ್ಣೆ ಸೊಪ್ಪು ಒಂದು ಸರ್.
ಒಳಗೋಗುವಂಥ ಗುಣ ಇದೆ ಇದು.
ಒಂದು 5-6 ಪ್ರಕಾರದ ಸೊಪ್ಪು ನಿಮ್ಮ ಮನೆಗೆ ಆಗೋಷ್ಟು ಬರುತ್ತೆ.
ಸೊ ಅದು ಒಳಗಡೆ ಹೋಯ್ತು ಅಂದರೆ ಮೇಲಿಂದ ಗಾಳಿನೂ ಆಗುತ್ತೆ, ಮಳೆ ನೀರು ಬಂದರೂ ಹೋಗುತ್ತೆ.
ಹ್ಞೂ ಸರ್.
ಹೊರಗಡೆ ಮಾರ್ಕೆಟಲ್ಲಿ ಸಿಗದೇ ಇರೋದು ಸೊಪ್ಪುಗಳು ಬರುತ್ತೆ.
ಈ ಥರ ಬಳ್ಳಿ ಥರ ಹಬ್ಕೊಂಡು ಹೋಗ್ತಾ ಇದ್ದಾವೆ.
ಹ್ಞೂ ಸರ್.
ಇವು ಹಬ್ಕೊಂಡು ಹೋಗ್ತು ಅಂತಂದರೆ ಸೂರ್ಯನಿಂದ ಮಣ್ಣಿಗೆ ನೇರ ರಕ್ಷಣೆ ಕೊಡ್ತದೆ.
ಅದಲ್ದಲೆ ಅವ್ರ ಆ ಕುಟುಂಬದ ಜಾನುವಾರುಗಳು ಬೇಕಂತ ದಾರೆಕಾಯಿ ಇದಂದ್ರಲ್ಲ, ಅವು ಇಲ್ಲೆಲ್ಲ ಅಲ್ಲೆಲ್ಲ
ಹಾಂ.
ಮಳೆ ನೀರು ಕೂಡ ನೇರ ಮಣ್ಣ
ಇದೆ ಹೊಲದಲ್ಲ ನೋಡ್ಬೋದು
ಅದು
ಮೇಲೆ ಬೀಳ್ತೀರ,
ನೀವೇ.
ಕುಯ್ಕೊಂಡೋಗಿ ದನಕ್ಕೆ
ಹ್ಞೂ.
ಅದನ್ನ
ಹಾಕ್ತೀವಿ ಸರ್.
ಭೂಮಿಗೆ ರಕ್ಷಣೆ ಕೊಡ್ತದೆ.
ಕೂಗಿ ಹಾಕೊಂಡು ದನಿಗೆ ಹಾಕಿದ್ರೆ ಏನಾಗುತ್ತೆ, ಆ ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗುತ್ತೆ.
ಯಾವುದು ಜಾಸ್ತಿ ಆಗ್ಬಾರ್ದು, ಚೂರು ಜಾಸ್ತಿ ಆಗ್ಬಾರ್ದು.
ಅದನ್ನ
ಹಾಂ,
ಇದು
ಹಾಂ
ತಿಂದಾಗ ಹಾಲು ಜಾಸ್ತಿ
ಯಾವುದು?
ಜಾಸ್ತಿ.
ಕೊಡ್ತವೆ.
ಮಣ್ಣಿಗೆ ಬೀಳಲೇ ಬಾರ್ದು.
ಇದು ಯಾವ್ದು?
ಅಂದರೆ ನಿಮ್ಮ ಆಹಾರದ ಜೊತೆ
ಅದು ಜೋಳದ್ದು.
ಹ್ಞೂ ಸರ್.
ದನಗಳ ಆಹಾರನೂ
ಜಾಸ್ತಿ.
ಹೌದು.
ಇಲ್ಲಿ ಸಿಗುತ್ತೆ.
ಇದರಲ್ಲಿ
ಹ್ಞೂ ಸರ್.
1 ಎಕರೆಯಲ್ಲಿ ಒಂದೆರಡಾದ್ರೂ ದನಗಳು
ನಾವು ಕೆಲವು
ಸಾಕ್ಬೋದು ಸರ್.
ಹಸು ಎತ್ತು ಏನಾದರೂ ಸಾಕ್ಬೋದು.
ಕೆಲವು ಬಟ್ ನಮಗೆ
ಸಾಕ್ಬೋದು ಸರ್.
ಅದಕ್ಕೆ ಆಹಾರ ಇಲ್ಲಿಂದನೇ ಸಿಗುತ್ತೆ,
ರಾಗಿ ಬೀಜ ಏನು ಅಂದರೆ ಮೊದಲು
ಹ್ಞೂ ಸರ್.
ಹೊರಗಡೆಯಿಂದ ಖರೀದಿ ಮಾಡೋ ಅವಶ್ಯಕತೆ ಇಲ್ಲ.
ಬೀಜನ ಹಾಕಿ ಎಷ್ಟು ಬಂತ ವಾಪಸ್ ಫುಲ್ಲು
ಇಲ್ಲ ಇಲ್ಲ ಸರ್, ಕೊಂಡ್ಕೊಳ್ಳಲ್ಲ ನಾವು. ನಾವೇ ಬೇಕಾದ್ರೆ ಒಂದೊಂದ್ಸಲ ಮಾರ್ಬಿಡ್ತೀವಿ ಸರ್ ಹುಲ್ಲು.
ಹಾಂ, ಮಾರ್ಬಿಡ್ತೀರಾ.
ಮಣ್ಣು ಮಾಡ್ಬಿಡೋಣ ಅಷ್ಟು
ಹ್ಞೂ ಸರ್.
ಇದು 1-2 ಎಕರೆಯಲ್ಲೇ ಇಷ್ಟ
ಆಮೇಲೆ
ಹ್ಞೂ ಸರ್.
ಆಗುತ್ತೆ.
ಹ್ಞೂ ಸರ್.
ಮಿಕ್ಕಿದ್ದನ್ನು ನೆಕ್ಸ್ಟ್ ಟೈಮಿಂದ ಓಪನ್ ಹಾಕ್ಬೋದು.
ಅಂದರೆ ಬಹುಬೆಳೆ ಪದ್ಧತಿಯಿಂದ ಲಾಭ ಇದೆ,
ಹ್ಞೂ ಸರ್.
ಹಂಗೆ ಮಾಡೋದು ಬೇಡ.
ನಮಗೂ ಲಾಭ ಇದೆ, ಜಾನುವಾರುಗಳಿಗೂ ಲಾಭ ಇದೆ.
ಒಟ್ಟಾರೆ ಹಾಕಿ
ಪಕ್ಷಿಗಳೆಲ್ಲ ಬರ್ತಾವ ಇಲ್ಲಿ?
ಹ್ಞೂ ಸರ್, ಬರ್ತವೆ.
ಇವೆಲ್ಲ ಈಗ ಹಾಕ್ತಾರೆ.
ಹಾಂ.
ಆಮೇಲೆ ಅದನ್ನ ಒಕ್ಕಣೆ.
ನವಿಲು
ಒಕ್ಕಣೆ ಇಲ್ಲಿದೆಯಲ್ಲ,
ನಿಮ್ಗೇನಾದರೂ ಹಾನಿ ಮಾಡ್ತಾವ?
ನವಿಲು ಅಂದರೆ ಜಾಸ್ತಿ ರಾಗಿ ಇದನ್ನೆಲ್ಲ ತಿನ್ಕೊಂಡು ಹೋಗ್ತಾ ಇರ್ತದೆ ಸರ್.
ಬಹುಶಃ ಆ ಕಡೆ ಹಾಕ್ತಾರೆ ಅಥವಾ ಎಲ್ಲಾರು ಸಮನಾಗಿರುವಂಥ
ನವಿಲು ಒಂದು ಜಾಸ್ತಿ ಬರ್ತದೆ.
ಬೇರೆ ನವಿಲು ಬಿಟ್ಟು ಬೇರೆ ಪಕ್ಷಗಳು ಏನಾದರೂ ಹಾನಿ ಮಾಡ್ತಾವ?
ಆಮೇಲೆ ಗಿಳಿ ತೊಗರಿ ಕಾಳು ಇರ್ತಿರ್ತದಲ್ಲ,
ರಾಗಿನ ಮತ್ತೆ ಬೀಜನ, ರಾಗಿ ಕಾಳನ್ನ
ಹಾಂ,
ಅದನ್ನೆಲ್ಲ ಸುಲ್ಕೊಂಡು ತಿನ್ಕೊಂಡು ಹೋಗ್ತಾ ಇರ್ತದೆ.
ಮತ್ತೆ ಪೈರನ್ನ ಬೇರೆ ಬೇರೆ ಮಾಡ್ತಾರೆ.
ಸರಿ. ನಿಮ್ಗೆ ಖುಷಿ ಆಯ್ತಾ ಈ ವರ್ಷ ಇವರು ವಾಸು ಸರ್, ಬಸವರಾಜ್ ಎಲ್ಲ ಮಾಡಿದ್ದರಿಂದ ಚೇಂಜ್ ಅನ್ಸುತ್ತಾ?
ಹ್ಞೂ ಸರ್. ಹ್ಞೂ ಸರ್, ಖುಷಿ.
ನೋಡಿ, ಅಲ್ಲಿ ಅದೆಲ್ಲ ಮಾಡಿ ಅಲ್ಲಿ ಅಲ್ಲಿ ಹಾಕಿದ್ದಾರೆ ನೋಡಿ,
ಹ್ಞೂ ಸರ್. ಅಂದರೆ ನಾವು ಇಷ್ಟೊಂದು ಹತ್ತತ್ರ ಇದನ್ನೆಲ್ಲ ಹಾಕ್ತಾ ಇರಲಿಲ್ಲ.
ಹಾಂ
ಮೆದೆ ಅಂತಾರಲ್ಲ ಅದು.
ನಾವು ಈ ಥರ ಮಿಶ್ರ ಬೆಳೆ ಏನು ಹಾಕ್ತಾ ಇಲ್ಲ. ಮಾಮೂಲಿ ಸಾಲು ಸಾಲು ದೂರ ದೂರ 10 10 ತೆರೆ 12 ತೆರೆಗೆ ಒಂದೊಂದು ಹಾಕ್ಕೊಂಡು ಹೋಗೋವು.
ಅದು ತೆಗೆದಾದ್ಮೇಲೆ ಸಿಕ್ಕಿರುವಂಥ ಹುಲ್ಲದು.
ಹಾಂ.
ಈ ಸಲ ಇವ್ರು ಹಳ್ಳು ಎಲ್ಲ ಮಿಕ್ಸ್ ಮಾಡಿ ಹಾಕ್ಬೇಕು ಅಂದ್ರಲ್ಲ, ಹಾಕಿದ್ದೀವಿ ಸರ್ ನಾವು.
ಅದು ಮುಂದಿನ ದನಕರುಗಳಿಗೆ ಮುಂದಿನ 3 ತಿಂಗಳು 4 ತಿಂಗಳಿಗೆ ಮೇವು.
ನಿಮ್ಮ ಪಕ್ಕ ರೈತರಿಗೆಲ್ಲ ತೋರಿಸಿದ್ದೀರಾ ಈ ಥರ ಬೆಳೆದ್ರೆ ಲಾಭ ಆಗುತ್ತಂತ?
ಅದು ಅದರಲ್ಲೂ ಸಿಕ್ಕುತ್ತೆ.
ನೋಡಲ್ಲ ಸರ್, ಎಲ್ಲ ಇಲ್ಲೇ ಓಡಾಡ್ತಾನೆ ಇರ್ತಾರೆ.
ನೋಡ್ತಾರಲ್ಲ ಅವರು, ಮಾಡ್ಬೋದಾ ಮುಂದೆ?
ಅವನ್ನ ಅದ್ರ ಜೊತೆ ಹಸಿ ಮೇವು ಥರ ಕೊಡ್ತಾರೆ.
ಕಲ್ತ್ಕೊಂಡು ಮಾಡ್ಬೇಕು ಅಂದ್ರೆ ಮಾಡ್ಬೋದು ಸರ್ ಅವ್ರೂ.
ಹಾಂ, ಅದೇ ತಿಳಿಸಿ ಅವರಿಗೆ ಏನೇನು ಬಂತಂತ ಲೆಕ್ಕ
ಹ್ಞೂ ಸರ್.
ಸೊ
ಇಡಿ. ಎಷ್ಟೆಷ್ಟು ರಾಶಿ
ಹ್ಞೂ ಸರ್.
ನಮಗೆ ಒಂದು ಹಸು ಸಾಕಬೇಕು ಅಂತ
ನೀವು ಹಾಕಿದ್ದ ಬೀಜಗಳೆಷ್ಟು, ಎಷ್ಟು ಸೇರು ಹಾಕಿದ್ರಿ,
ಹ್ಞೂ ಸರ್.
ಅವ್ನು ಹೇಳ್ತಾ ಇದ್ನಲ್ಲ, ಹಸು ಮತ್ತು ಇದರಿಂದನೂ ಇಷ್ಟು
ಅದು ಎಷ್ಟು ಕ್ವಿಂಟಲ್ ಬಂತು ಅಥವಾ ಸೇರು ಬಂತು ಒಂದು ಲೆಕ್ಕ ಇಟ್ಟಿರಿ.
ಹ್ಞೂ ಸರ್.
ಉಪಯೋಗ.
ಅದನ್ನು ಎಲ್ಲ ಆದಮೇಲೆ ಒಂದು ಸರಿ ಬರ್ತೀವಂತೆ.
ಆಯಿತು ಸರ್.
ಹಸು ಸಾಕೋದು ಅಂದರೆ ಸಾಕ್ತಾರೆ ನೋಡಿ
ತುಂಬ ತುಂಬ ಧನ್ಯವಾದಗಳು ನಿಮಗೆ.
Thank you sir.
ಹಿಂದಿನಿಂದ.